ಅಂದ್ರೆ dk shivakumar ಅವ್ರಿಗೇನೆ ಅಂತಲ್ಲ ನಾನು ಹೇಳ್ತಾ ಇರೋದು. I am not talking about only Mister DK Shivakumar, I am talking about the second line leaders.
Hmm
siddaramaiah ನವರೇ ನಿಂತು ಸೆಕೆಂಡ್ ಲೈನ್ ಲೀಡರ್ಗೆ ನಾನು ಬಿಟ್ಕೊಡ್ತೀನಿ ಅಂತ ಹೇಳಿ ಅದನ್ನ ಮುಂದಾಳತ್ವ ತಗೊಂಡು ಅವ್ರ ಲೀಡರ್ಶಿಪ್ ನಲ್ಲಿ ಅದಕ್ಕೆ ಏನಾದ್ರು ಅಧಿಕಾರ ಹಸ್ತಾಂತರ ಮಾಡಿದ್ರೆ siddaramaiah ಫೋಟೋ ಇಟ್ಕೊಂಡು ಎಲ್ಲರೂ ಪೂಜೆ ಮಾಡ್ತಿದ್ರು.
ಹ್ಮ್ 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 ಸಂಕೇತ್ ಸರ್, ಸಾರಿ ಇಂಟರ್ಪ್ಟ್ ಮಾಡ್ತಾ ಇದ್ದೀನಿ, ಸಾರಿ ಇಂಟರ್ಪ್ಟ್ ಮಾಡ್ತಾ ಒಂದು ಪಾಯಿಂಟ್ ಇದೆ ಸರ್ ಇಲ್ಲಿ.
ಅದನ್ನ ಅವ್ರು ಮಾಡ್ಬೇಕಾಗಿತ್ತು. siddaramaiah ಗೆ ಅಧಿಕಾರದ ಅವಶ್ಯಕತೆ ಇಲ್ಲ.
ಈಗ siddaramaiah ನವರು ತಾಯಿ ಕೋಳಿ ತರ, ಅವರ ಹಿಂಬಾಲಕರೆಲ್ಲರೂ ಮರಿ ಕೋಳಿ ತರ. ಯಾವಾಗೆಲ್ಲ ಇಂಥ ಚರ್ಚೆ ಬರುತ್ತೋ ಆ ತಾಯಿ ಕೋಳಿ ರೆಕ್ಕೆಗಳ ಒಳಗಡೆ ಮರಿ ಕೋಳಿಗಳೆಲ್ಲ ಹೋಗಿ ಔತ್ಕೊಂಡ್ಬಿಡ್ತವೆ. ನೀವೇ ಇರಿ, ನೀವೇ ಇರಿ, ನೀವೇ ಇರಿ, ನನಗೆ ಕೊಡಿ ಅಂತ ಕೇಳಿದವ್ರು ಕಡಿಮೆ, ನನಗೆ ಕೊಡಿ ಅಂತ ಕೇಳಿದವ್ರು ಕಡಿಮೆ. ಅಹಿಂದ ಕಡೆ ನಾಯಕರಿದ್ದಾರೋ ನಾರ್ತ್ ಕಡೆಯವರಿದ್ದಾರೋ ಬೇರೆ ವಿಚಾರ. ಎಲ್ಲ ಮರಿ ಕೋಳಿಗಳು ಹೋಗಿ ಹೋಗಿ ಆ ತಾಯಿ ಕೋಳಿ ರೆಕ್ಕೆ ಒಳಗಡೆ ಕುತ್ಕೊಂಡ್ಬಿಡ್ತವೆ. ಅವ್ರು ನೀವೇ ಇರಬೇಕು, ನೀವೇ ಇರಬೇಕು, ಆ ಒತ್ತಡ ಅವ್ರಿಗೆ ಈಗಲೂ ಹಾಕ್ತಿದಾರಲ್ಲ, ಅದಕ್ಕೆ ಅವರು ಅದಕ್ಕೆ ಕಂಫರ್ಟಬಲ್ ಆಗಿ ಓಕೆ ಓಕೆ ಅಂತ ಹೇಳ್ತಿದಾರ ಅಂತ ನನ್ನ ಪಾಯಿಂಟ್.
ಈಗ siddaramaiah ನವರು ತಮ್ಮ ಕೋಳಿಗಳನ್ನ ಮಾತ್ರ ನನ್ ಕೋಳಿ ಅಂತ ತಿಳಿದು ಬೇರೆ ಕೋಳಿಗಳನ್ನು ನನ್ ಕೋಳಿ ಅಲ್ಲ ಅಂತ ತಿಳಿದ್ರೆ ಅದು ಲೀಡರ್ಶಿಪ್ ಅಲ್ಲ ಅಂತ ನನ್ನ ಭಾವನೆ.
ಅಲ್ಲ. Correct correct, rightly said.
ಎಲ್ಲಾ ಕೋಳಿಗಳು ನಮ್ಮದೇ, ಎಲ್ಲಾ ಕೋಳಿಗಳು ನಮ್ಮರಿಗಳೇ.
Hmm hmm hmm
ಇದರಲ್ಲಿ ಯಾವ್ದು ಒಳ್ಳೆ ಕ್ವಾಲಿಟಿ ಕೋಳಿ ಇದೆ ಅಥವಾ ಯಾವ್ದು ಲೀಡರ್ಶಿಪ್ ಕ್ವಾಲಿಟಿ ಇದೆ, ಯಾವ್ದನ್ನ ಸಂಭಾಳಿಸ್ಕೊಂಡು ಹೋಗೋದಕ್ಕಿದೆ, ಅದನ್ನ ನಾವು ಮುಂದೆ ತರಬೇಕು ಅಂತ siddaramaiah ನವರು ಆ ವಿಚಾರದಲ್ಲಿ ಕೈ ಸ್ವಲ್ಪ ಜೋಡಿಸ್ಬಿಟ್ಟಿದ್ರೆ ಪಕ್ಷದ ಜೊತೆಗೆ siddaramaiah ನವರು he would have been the next Rahul Gandhi.
hmm hmm
ಆ ತರ ಆಗ್ತಿದ್ರು, ಆ ಮಟ್ಟಕ್ಕೆ ಬೆಳಿತಿದ್ರು ಅಂತ ನನ್ನ ಭಾವನೆ.
hmm ಓಕೆ.
ನಾನು siddaramaiah ಬೆಳೆದಿಲ್ಲ ಅಂತ ಹೇಳ್ತಾ ಇಲ್ಲ.
Hmm
siddaramaiah ನೇ ಕೈ ಹಿಡಿದು ಎದ್ ಬಿಡ್ಬೇಕಾಗಿತ್ತು ಯಾರನ್ನಾದ್ರು.
hmm
ಆದ್ರೆ siddaramaiah ಆ ಕೆಲ್ಸಕ್ಕೆ ನೋಡಿ, siddaramaiah ನವ್ರ ವಿರೋಧ ಅಂತಲ್ಲ ನಾನು ಮಾತಾಡ್ತಾ ಇರೋದು, ಅಥವಾ dk shivakumar ಪರ ಅಂತ ಮಾತಾಡ್ತಾ ಇಲ್ಲ, ಅಥವಾ ಮತ್ತೊಬ್ಬರ ಪರ ಅಂತಲ್ಲ ನಾನು ಹೇಳೋದು.
hmm hmm
siddaramaiah ನವ್ರಿಗೆ ಬಹಳ ಎತ್ತರಕ್ಕೆ ಬೆಳೆಯೋದಕ್ಕೆ ಇದೊಂದು ಅವಕಾಶ ಇತ್ತು.
ಓಕೆ.
ಆದ್ರೆ ಅವರು ಎತ್ತರ ಹೋಗಕ್ ಹೋಗಿ ಎಡವಿ ಮತ್ತೆ ಕೆಳಗ್ ಬಂದ್ರ, ಅಥವಾ ಅವ್ರು ಹೆದರ್ತಾ ಇದಾರ, ಅಥವಾ ಯಾರ್ದೋ ರಕ್ಷಣೆಗೋಸ್ಕರ, ಅಥವಾ ಯಾರ್ದೋ ಆಸೆ ಆಕಾಂಕ್ಷೆಗೋಸ್ಕರ ಇವ್ರನ್ನ ಬಲಿ siddaramaiah ನವ್ರನ್ನ, ಅವರ ಘನತೆ ಗೌರವವನ್ನ, ಅವರ ಯೋಗ್ಯತೆಯನ್ನ, ಅವರ ಸ್ಟೇಟ್ಸ್ಮನ್ಶಿಪ್ ಅನ್ನ ಯಾರೋ ಬಲಿ ಕೊಡ್ತಾ ಇದ್ದಾರ ಅವ್ರ ಹಿಂಬಾಲಕರು.
Hmm
ಅದನ್ನು siddaramaiah ನವರು ವೈಯಕ್ತಿಕವಾಗಿ ಇಂಡಿಪೆಂಡೆಂಟ್ ಆಗಿ ಯೋಚನೆ ಮಾಡ್ಬೇಕು.
hmm
siddaramaiah ನವರು siddaramaiah ನವರು, ಅವ್ರು ಇನ್ನೊಬ್ಬರನ್ನ ಹೋಲಿಕೆ ಮಾಡಕ್ ಆಗಲ್ಲ ನನ್ನ ಅಭಿಪ್ರಾಯದಲ್ಲಿ.
fine fine fine.
ಆದ್ರೆ siddaramaiah ಈ ವಿಚಾರದಲ್ಲಿ ಇಂಡಿಪೆಂಡೆಂಟ್ ಡಿಸಿಷನ್ ತಗೋಬೇಕಾಗಿತ್ತು, ಹಿಂಬಾಲಕರ ಮಾತನ್ನು ಕೇಳಲಾರದೆ ಅಂತ ನನ್ನ ಅಭಿಪ್ರಾಯ ಅಷ್ಟೇ.
Hmm okay, fine fine. ಚಿಕ್ಕರಂಗೇಗೌಡ್ರೆ, ನಂದು ಒಂದು ಪಾಯಿಂಟ್ ಇದೆ ಇಲ್ಲಿ. ಈಗ ಈ ಮರಿ ಕೋಳಿಗಳೆಲ್ಲ ಇರ್ತಾವಲ್ವಾ, ಕೆಲವು ಇನ್ನೊಂದು ಅದರದ್ದೇ ಮರಿಗಳಿರಬಹುದು ಅಥವಾ ಪಕ್ಷದ ಬೇರೆ ಬೇರೆ ಮರಿಗಳಿರಬಹುದು, ಅದರ ರೆಕ್ಕೆ ಪುಕ್ಕದ ಬಣ್ಣ ಸ್ವಲ್ಪ ಚೇಂಜ್ ಇರಬಹುದು. ಎಲ್ಲ ಕೋಳಿ ಮರಿಗಳು ಒಂದೇ ಬಣ್ಣದಲ್ಲಿ ಇರಲ್ಲ. ಇನ್ನೊಂದು ಕೋಳಿ ಮರಿ ಬಂದ ತಕ್ಷಣ ಈ ಕೆಲವು ಕೋಳಿ ಮರಿಗಳು ಏನು ಮಾಡ್ತಾ ಇವೆ, ಅದು ಕೋಳಿ ಮರಿಯಲ್ಲ, ರಣಹದ್ದದು, ನಮ್ಮನ್ನು ತಿನ್ನಕ್ಕೆ ಬರ್ತಿದೆ, ಅದು ನಮ್ಮನ್ನು ಸಾಯ್ಸಕ್ಕೆ ಬರ್ತಿದೆ, ನೀನಾದ್ರೂ ಅವ್ರ ವರ್ಷಕ್ಕೆ ನಮ್ಮನ್ನು ಕೊಟ್ಟುಬಿಟ್ರೆ ನಮ್ಮನ್ನೆಲ್ಲ ಅದು ತಿಂದು ತೆಗೆದ್ಬಿಡುತ್ತೆ. ಈ ಪಿಕ್ಚರ್ ಇದೆಯಲ್ಲ, ಇನ್ನೊಂದು ಕೋಳಿ ಆಚೆ ಬರೋದು ಯಾವಾಗ? ಇಲ್ಲಪ್ಪ, ನಾನು ನಿಮ್ಮದೇ ಪಾರ್ಟಿ, ನಿಮ್ಮದೇ, ನಾನು ನಿಮ್ಮ ಇದೇ ತಾಯಿ ಮರಿ, ನಾನು ಈ ಪಕ್ಷದ ದೊಡ್ಡ ಮರಿ ನಾನು ಅಂತ ಅದೇನು ಹೇಳ್ಕೊಂಡ್ರು ಹದ್ದು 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 ಅಂತಾನೆ ಅಮ್ಮನ ಹತ್ರ ಹೇಳ್ತಿರುತ್ತೆ. ಅಮ್ಮನ ಅದು ಕನ್ವಿನ್ಸ್ ಆಗ್ಬಿಟ್ಟಿದ್ಯಾ ಇಲ್ಲಿ ಅಂತ, ಅದು ಕೋಳಿ ಮರಿನೇ ಅಲ್ಲ, ಅದು ಹದ್ದು, ಕನ್ವಿನ್ಸ್ ಆಗ್ಬಿಟ್ಟಿದ್ಯಾ?
ಅಲ್ಲ, ಈಗ ಅಮ್ಮನ ಪಾತ್ರ ಏನು ಅನ್ನೋದು ಬಹಳ ಮುಖ್ಯ.
ಅದು ಖಂಡಿತ.
ಆ ಮರಿ ಕೋಳಿಗಳಿಗೆ ಕನ್ವಿನ್ಸ್ ಮಾಡಬೇಕು.
ಕರೆಕ್ಟ್.
ಈಗ ಗೆಳೆಯರು ಸಾಕಿತ್ತವ್ರು ಭಾಳ ಸೊಗಸಾಗಿ ವಿಶ್ಲೇಷಣೆ ಮಾಡಿದ್ರು, ಮಾಡಿದರೆ ಚೆನ್ನಾಗಿತ್ತು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಇನ್ನೂ ಅವಕಾಶ ಇದೆ siddaramaiah ನವ್ರಿಗೆ.
ಹ್ಮ್ ಹ್ಮ್
ಇವ್ರು ಹೇಳಿದಾಗೆ ಅವ್ರು ಯಾರನ್ನಾದ್ರೂ ಆಯ್ಕೆ ಮಾಡ್ಕೊಳ್ಳಿ.
ಓಕೆ.
ನಾನು 5 ವರ್ಷ ಮುಖ್ಯಮಂತ್ರಿ ಆಗಿದ್ದೆ, 2.5 ವರ್ಷ ಮತ್ತೆ ಆಗಿದ್ದೆ, 2 ಸಾರಿ ಈ ರಾಜ್ಯದ ವಿರೋಧ ಪಕ್ಷದ ನಾಯಕನಾಗಿದ್ದೆ.
ಹ್ಮ್ ಹ್ಮ್
ಕಾಂಗ್ರೆಸ್ಸು ನನ್ನ ಮಾತೃಪಕ್ಷ, ನನಗೆಲ್ಲವನ್ನ ಕೊಟ್ಟಿದೆ.
ಹ್ಮ್ ಹ್ಮ್
ನಾನೀಗ ಕೆಳಗಿಳಿತೀನಿ, ಅಹಿಂದದಲ್ಲೇ ಒಬ್ಬರನ್ನ ನಾನು ನೇಮಿಸ್ತೀನಿ ಅಂತ ಹೇಳಿದ್ರು ಕೂಡ siddaramaiah ನವ್ರ ಇಮೇಜ್ ಮೇಲೋಗುತ್ತೆ.
ಹ್ಮ್ ಓಕೆ. ಹ್ಮ್
ನೆಕ್ಸ್ಟು rahul gandhi, ಖಂಡಿತವಾಗಿ ಅದ್ರ ಬಗ್ಗೆ ಯಾವುದೇ ಸಂಶಯ ಇಲ್ಲ.
ಹ್ಮ್ ಹ್ಮ್
ಬಟ್ ಆ ನಿಟ್ಟಿನಲ್ಲಿ siddaramaiah ನವ್ರು ಯಾಕೆ ಯೋಚನೆ ಮಾಡ್ತಿಲ್ಲ ಒಂದು.
ಹ್ಮ್
ಎರಡನೇದಾಗಿ ಫಾಲೋವರ್ಸ್ ಇರ್ತಾರೆ, ಎಲ್ರಿಗೂ ಫಾಲೋವರ್ಸ್ ಇದ್ದೇ ಇರ್ತಾರೆ.
ಹ್ಮ್
ಯಾವ ಫಾಲೋವರ್ಸು ಕೂಡ ತನ್ನ ನಾಯಕನ ಕೆಟ್ಟ ಗುಣವನ್ನ ಹೇಳಕ್ ಹೋಗಲ್ಲ.
ಹ್ಮ್
ಬರೇ ಉಪ್ಸಿ ಉಪ್ಸಿ ನಮ್ಮ ದೇಶ ಹಾಳಾಗಿರೋದೇ ಇದರಿಂದ ಉಪ್ಸಿ ಉಪ್ಸಿ ಹಾದಿ ತಪ್ಪಿಸ್ತಾರೆ.
ಹ್ಮ್ ಹ್ಮ್ ಅವ್ರದ್ದು ಒಳ್ಳೇದು ಹೇಳ್ಬೇಕು, ಕೆಟ್ಟದ್ದು ಹೇಳ್ಬೇಕು ಅವ್ರದ್ದು. ಹ್ಮ್ ಹ್ಮ್
ಎರಡೂ ಹೇಳ್ಬೇಕು. ಜೊತೆಗೆ ಆ ನಾಯಕರುಗಳು ಕೂಡ ಎರಡೂ ತರ ಜನನ ಇಟ್ಕೊಂಡಿರ್ಬೇಕು.
ಓಕೆ. ಹ್ಮ್
ಬರೇ ದಿನ ಬೆಳಗಾದ ನನ್ನನ್ನು ಹೊಗಳನ್ನವನೇ ಇಟ್ಕೊಂಡ್ರೆ ಅವರು ಹಾಳಾಗ್ತಾರೆ.
ಒಂದೇ ಮಾರ್ಗದಲ್ಲಿ ಆಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ಅಂತ ಹೇಳಿ.
ಹೀಗಾಗಿ ಯಾಕೆಂದ್ರೆ ನಮ್ಮಲ್ಲಿ ಇತಿಹಾಸದಲ್ಲಿ ಪಾಠ ಕಲಿಬೇಕು.
ಹ್ಮ್
ಅಹಿಂದ ವರ್ಗಕ್ಕೆ ಬಹುಶಃ ದೇವರಾಜ ಅರಸ್ ಮಾಡಿದಷ್ಟು ಇನ್ಯಾರೂ ಮಾಡಲಿಲ್ಲ.
ಹ್ಮ್
ಬಟ್ ದೇವರಾಜ ಅರಸ್ಗೆ ಬ್ಯಾಕ್ ಚಾಕುಗಳು ಬಿದ್ದಿದ್ದು ಅಹಿಂದ ಲೀಡರ್ಗಳಿಂದಾನೆ, ಬೇರೆ ಇನ್ಯಾರಿಂದನೂ ಅಲ್ಲ.
ಹ್ಮ್
ಸೊ ಇನ್ನೊಂದು ಮುಖವನ್ನು ಕೂಡ ನಾವು ನೋಡ್ಬೇಕಾಗುತ್ತೆ.
ಹ್ಮ್
ಹೀಗಾಗಿ ಹೇಳೋರೆಲ್ಲ ನಮ್ಮಲ್ಲೇ ಒಂದು ಮಾತಿದೆಯಲ್ಲ, ಇದು ಹೊಗಳ ಕೇಳ್ದವನು ಹಾಳಾಗೋದಕ್ಕೆ ಹೇಳ್ದ,
ಹ್ಮ್ ಹ್ಮ್ ಬೈದಕ್ಕೆ ಬೈದವನು ಬದ್ಕ ಕೇಳ್ದ ಅಂತ,
ಒಳ್ಳೆ ಒಳ್ಳೆ ಕೇಳ್ದ ಅಂತ ಹೇಳ್ತಾರೆ.
ಬೈದಗದಲ್ಲಿ
ಸೊ ಹೀಗಾಗಿ ಇದು ಒಳ್ಳೆ ಸಮಯ, ಇನ್ನು 24 ಗಂಟೆ ಟೈಮ್ ಇದೆ.
ಬದ್ಕ ಕೇಳ್ದ ಅಂತ. ಹ್ಮ್ ಓಕೆ.
ಈಗಲೂ siddaramaiah ನವರು ನಿರ್ಧಾರ ತಗೊಂಡು, ಆಮೇಲೆ ಕಾಂಗ್ರೆಸ್ಗೆ ಎಲ್ಲ ರೀತಿಯ ಜನನೂ ಬೇಕು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ವೋಟ್ ಬ್ಯಾಂಕ್ ಇದೆ, ವೋಟ್ ಬ್ಯಾಂಕ್ ಬಗ್ಗೆ ಯಾವುದೇ ಸಂಶಯ ಇಲ್ಲ, ಅದನ್ನ ಹ್ಯಾಂಡಲ್ ಮಾಡುವಂತ ಜನನೂ ಬೇಕು.
ಹ್ಮ್
ಸೊ ಹೀಗಾಗಿ ಇದನ್ನೆಲ್ಲ ಯೋಚನೆ ಮಾಡಿ ನನ್ಗೆ ಎಲ್ಲವನ್ನ ಕೊಟ್ಟಿರೋ ಪಕ್ಷಕ್ಕೆ ನಾನೇನಾದ್ರೂ ತ್ಯಾಗ ಮಾಡ್ತೀನಿ.
To some extent ಎಲ್ಲ ರೀತಿ ಜನಗಳಿಗೆ ಬೇರೆ ಬೇರೆ ಸಿದ್ಧಾಂತಗಳ ಕಾರಣಕ್ಕೆ ಕಾಂಗ್ರೆಸ್ ಬೇಕು.
ಆಮೇಲೆ ತ್ಯಾಗದ ಪರಂಪರೆ ಖಂಡಿತವಾಗಿಯೂ ಬೇಕಾಗುತ್ತೆ.
<laughs> ಓಕೆ, ವಯಸ್ಸ ವರ್ಷ ಅದನ್ನ ಹೇಳ್ತೀವಿ.
ಈಗ ಅಲ್ಲಲ್ಲ, ಯಾಕೆಂದ್ರೆ ಕಾಂಗ್ರೆಸ್ಸಿನ ಕೊಡುಗೆ ಈ ದೇಶಕ್ಕೆ ಅಪಾರವಾಗಿದೆ.
ಹಾ. ಹ್ಮ್ ಓಕೆ.
ಅದ್ರ ಬಗ್ಗೆ ನಾವು ಇನ್ನೊಂದ್ಸರಿ ಚರ್ಚೆ ಮಾಡೋಣ.
ಹ್ಮ್
ಈ ದೇಶವನ್ನ ಯಾವ ರೀತಿ ಕಟ್ಟಬೇಕು, $1ಗೆ ₹1 ಇದ್ದಂತದ್ದನ್ನ ಮಾಡಿದ್ದೇ ಕಾಂಗ್ರೆಸ್ಸು.
ಹ್ಮ್ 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 ಹ್ಮ್
ಇವತ್ತು $1ಗೆ ಎಷ್ಟಿದೆ? 88 ರೂಪಾಯಿನೇನೋ ಇದೆ. ಸೊ ಈ ಮಟ್ಟಕ್ಕೆ ಹಾಳಾಗಿದೆ ಅಂದ್ರೆ ಮೂಲ ಕಾಂಗ್ರೆಸ್ಸಿನ ತತ್ವಗಳೆಲ್ಲೋ ಮರೆಯಾಗಿದೆ ಅಂತ ಅರ್ಥ, ಇನ್ನೇನಿಲ್ಲ.
ಹ್ಮ್ ಹ್ಮ್
ಆ ಮೂಲ ಕಾಂಗ್ರೆಸ್ಸಿನ ತತ್ವಗಳನ್ನ ಯಾರು ತರಬೇಕು? ಕಾಂಗ್ರೆಸ್ ಪಕ್ಷದವ್ರು ತರಬೇಕು. ಕಾಂಗ್ರೆಸ್ ಪಕ್ಷದಲ್ಲಿ ಈ ರೀತಿ ಎಲ್ಲರನ್ನೂ ಒಳಗೊಂಡಂತೆ. ಈಗ ನನಗನ್ಸುತ್ತೆ, ಈಗ siddaramaiah ನವರು ವಲಸೆ ಕಾಂಗ್ರೆಸ್ಸಿಗ ಅಂತ ಹೇಳಕ್ ಬರಲ್ಲ, ಯಾಕೆಂದ್ರೆ 2 ದಶಕ ಆಗ್ಬಿಟ್ಟು, 2 ದಶಕ ಆಗಿರೋದ್ರಿಂದ ಅವ್ರನ್ನೂ ಕಾಂಗ್ರೆಸ್ಸಿಗರೇ ಅಂತಾನೆ ಪರಿಗಣಿಸ್ಬೇಕಾಗುತ್ತೆ.
2 ದಶಕ ಆಗೋಯ್ತಲ್ಲ ಈಗ. ಹಾ ಹಾ. ಅಕಸ್ಮಾತ್ ಅವತ್ತಿಂದ ಮೆಂಬರ್ಶಿಪ್ ತಗೊಂಡ್ಬಿಟ್ಟಿದ್ರು, ರಾಜಕೀಯ ಜೀವನದಲ್ಲಿ ಅವತ್ತು ತಗೊಂಡ್ಬಿಟ್ಟಿದ್ರು 20 ವರ್ಷದ ಕಾಂಗ್ರೆಸ್ಸಿಗೆ ಆಗ್ಬಿಡೋರು ಅವರು.
ಬಟ್ ಅಲ್ಲಲ್ಲ, ಈಗ ಈಗ ನಮ್ಮಲ್ಲಿ ಕರ್ನಾಟಕ ರಾಜ್ಯಕ್ಕೆ ಯಾರೇ ಬಂದ್ರು 10 ವರ್ಷ ಇಲ್ಲಿದ್ರೆ ಅವ್ನು ಕನ್ನಡಿಗ ಅಂತ ಇದೆ.
ಓಕೆ.
ಹಾಗೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದು 20 ವರ್ಷ ಆಯ್ತು, 18 ವರ್ಷ ಆಯ್ತು, ಮೂಲ ಕಾಂಗ್ರೆಸ್ಸಿಗರು ಅಲ್ಲದೆ ಇದ್ರು ಕಾಂಗ್ರೆಸ್ಸಿಗರೇ ಅಂತಾನೆ ಕರೆಯೋಣ.
ಹ್ಮ್ ಹ್ಮ್
ತ್ಯಾಗ ಮಾಡುವಂತ ಕಾಂಗ್ರೆಸ್ಸಿಗರಾಗಬೇಕು. ಇಲ್ಲಿ
ಪ್ರವಾಸಿ ವೀಸಾ ಮೇಲೆ ಬಂದಿಲ್ಲ ಅವರು ಅಂತ ನಾನು ಹೇಳೋದು.
ಏನ್ ಹೇಳಿ?
ಪ್ರವಾಸಿ ವೀಸಾ ತಗೊಂಡೇನು ಬಂದಿಲ್ಲ ಅವರು, ಪ್ರವಾಸಿ ವೀಸಾ ತಗೊಂಡು ಬಂದಿಲ್ಲ ಅವರು ಅಂತ, ಸಿಟಿಸನ್ಶಿಪ್ ತಗೊಂಡೇ ಬಂದವರು ಇಲ್ಲಿಗೆ.
ಪ್ರವಾಸಿ ವೀಸಾ ಅಲ್ಲ, ಖಂಡಿತ ಇಲ್ಲ. siddaramaiah ನವರ ಕೊಡುಗೆ ಕಾಂಗ್ರೆಸ್ ಪಕ್ಷವನ್ನ ಮತ್ತೆ ರಿಆರ್ಗನೈಸ್ ಮಾಡೋದ್ರಲ್ಲಿ ಖಂಡಿತವಾಗಿಯೂ ಇದೆ. ಅದನ್ನ ಯಾರು ತಳ್ಳಾಕಕ್ಕಾಗಲ್ಲ.
ಹೆಚ್ಚು ಹೆಚ್ಚು ಖಂಡಿತ.
ಈಗ ತ್ಯಾಗ ಮಾಡುವಂತ ಸ್ಥಾನದಲ್ಲಿ siddaramaiah ನವರು ಇದ್ದಾರೆ. ಈ ಅವಕಾಶಗಳು ಕೂಡ ಸಿಗೋದು ಅಪರೂಪ.
Fine fine.
ಈ ಒಂದು ಅವಕಾಶವನ್ನು ಅವ್ರು ಬಳಸ್ಕೊಂಡು,
ಬಟ್ ರಾಜಕಾರಣದಲ್ಲಿ ತ್ಯಾಗರಾಜರು ಬಹಳ ಕಡಿಮೆ ಚಿಕ್ಕರಂಗೇಗೌಡ್ರೆ, ತ್ಯಾಗರಾಜರು ಬಹಳ ಕಡಿಮೆ ರಾಜಕಾರಣದಲ್ಲಿ.
ಅದನ್ನ ಅವ್ರು ಬಳಸ್ಕೊಂಡಾಗ ಅವರೇ ಹೀರೋ ಆಗೋದು.
ಫೈನ್ ಫೈನ್, ಚರ್ಚೆಯನ್ನು ಮತ್ತೆ ಮುಂದುವರಿಸ್ತೀನಿ ಒಂದು ಬ್ರೇಕ್ ಆದ್ಮೇಲೆ.